ನಮಸ್ಕಾರ. ಇವತ್ತು ನಮ್ಮ ಮುಂದೆ ಕೆಲವು ಬಹಳ ಮುಖ್ಯವಾದ ಸುದ್ದಿಗಳಿವೆ. ಬನ್ನಿ, ಇವತ್ತಿನ ಪ್ರಮುಖ ಬೆಳವಣಿಗೆಗಳನ್ನ, ಅಂದ್ರೆ ನಮ್ಮ ದೇಶದ ರಕ್ಷಣಾ ಒಪ್ಪಂದಗಳಿಂದ ಹಿಡಿದು ಅಂತಾರಾಷ್ಟ್ರೀಯ ರಾಜಕೀಯದವರೆಗೂ ಎಲ್ಲವನ್ನೂ ಸರಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಸರಿ, ಹಾಗಿದ್ರೆ ಮೊದಲಿಗೆ ರಾಷ್ಟ್ರೀಯ ಸುದ್ದಿಗಳ ಕಡೆ ಗಮನ ಹರಿಸೋಣ. ಅದರಲ್ಲೂ ನಮ್ಮ ದೇಶದ ರಕ್ಷಣಾ ವಲಯದಲ್ಲಿ ಒಂದು ತುಂಬಾನೇ ದೊಡ್ಡ ಬೆಳವಣಿಗೆಯಾಗಿದೆ, ಅದರ ಬಗ್ಗೆ ನೋಡೋಣ. ಅದೇನಪ್ಪಾ ಅಂದ್ರೆ ನಮ್ಮ ಭಾರತೀಯ ವಾಯುಪಡೆಗೆ ಇನ್ನಷ್ಟು ಶಕ್ತಿ ತುಂಬುವಂತಹ ಒಂದು ದೊಡ್ಡ ಹೆಜ್ಜೆ ಇದು. ಒಟ್ಟು 114 ಹೊಸ ರಫೇಲ್ ಯುದ್ಧ ವಿಮಾನಗಳನ್ನ ಖರೀದಿಸೋಕೆ ರಕ್ಷಣಾ ಸಚಿವಾಲಯ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇದು ಪ್ರಾಥಮಿಕ ಹಂತದ ಅನುಮೋದನೆಯಷ್ಟೇ, ಆದರೂ ಇದು ನಮ್ಮ ದೇಶದ ವಾಯುರಕ್ಷಣಾ ಸಾಮರ್ಥ್ಯವನ್ನ ತುಂಬಾನೇ ಹೆಚ್ಚಿಸಲಿದೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಹಾಗಿದ್ರೆ ಈ ದೊಡ್ಡ ಖರೀದಿ ಪ್ರಕ್ರಿಯೆ ನಡೆಯೋದು ಹೇಗೆ ಅಂತ ನೋಡೋದಾದ್ರೆ ನೋಡಿ, ಮೊದಲು ರಕ್ಷಣಾ ಖರೀದಿ ಮಂಡಳಿ ಅಂದ್ರೆ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಅಥವಾ DAC ಇದಕ್ಕೆ ಓಕೆ ಅನ್ಬೇಕು. ಆ ಹಂತ ಈಗ ಮುಗ್ದಿದೆ. ಇನ್ನು ಮುಂದಿನದು ಅಂತಿಮ ಅನುಮೋದನೆ. ಅದನ್ನ ಭದ್ರತೆ ಕುರಿತ ಸಂಪುಟ ಸಮಿತಿ ಅಂದ್ರೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಅಥವಾ CCS ಕೊಡಬೇಕು. ಈಗ ಎಲ್ಲರ ಕಣ್ಣು ಅದರ ಮೇಲಿದೆ.
ಅಂದಹಾಗೆ ಈ ಒಪ್ಪಂದದ ಮೊತ್ತ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇದರ ಅಂದಾಜು ವೆಚ್ಚ ಬರೋಬ್ಬರಿ 2.90 ಲಕ್ಷ ಕೋಟಿ ರೂಪಾಯಿಗಳು. ಯೋಚನೆ ಮಾಡಿ, ಇದು ನಮ್ಮ ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡ ರಕ್ಷಣಾ ಖರೀದಿಗಳಲ್ಲಿ ಒಂದಾಗಲಿದೆ.
ಈ ಒಪ್ಪಂದದಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಏನದು ಅಂದ್ರೆ, ಮೇಕ್ ಇನ್ ಇಂಡಿಯಾ ಯೋಜನೆಗೆ ಇದರಲ್ಲಿ ಸಿಕ್ಕಾಪಟ್ಟೆ ಒತ್ತು ನೀಡಲಾಗಿದೆ. ಅಂದ್ರೆ ನಾವು ಖರೀದಿ ಮಾಡ್ತಿರೋ 1114 ವಿಮಾನಗಳಲ್ಲಿ ಕೇವಲ 18 ವಿಮಾನಗಳು ಮಾತ್ರ ಫ್ರಾನ್ಸಿಂದ ರೆಡಿಯಾಗಿ ಬರುತ್ತೆ. ಉಳಿದ 96 ವಿಮಾನಗಳನ್ನ ನಮ್ಮ ಭಾರತದಲ್ಲೇ ತಯಾರಿಸಲಾಗುತ್ತೆ. ಇದು ನಮ್ಮ ದೇಶದ ರಕ್ಷಣಾ ಉದ್ಯಮಕ್ಕೆ ಒಂದು ದೊಡ್ಡ ಬೂಸ್ಟ್ ಕೊಡುತ್ತಲ್ವಾ? ರಫೇಲ್ ಅಷ್ಟೇ ಅಲ್ಲ, ಇದ್ರ ಜೊತೆ ಜೊತೆಗೆ ನಮ್ಮ ನೌಕಾಪಡೆ ಮತ್ತೆ ಕರಾವಳಿ ಕಾವಲು ಪಡೆಯನ್ನು ಬಲಪಡಿಸೋಕೆ ಕೆಲವು ಬೇರೆ ಖರೀದಿಗಳಿಗೂ ಅನುಮೋದನೆ ಸಿಕ್ಕಿಲ್ಲ. ಉದಾಹರಣೆಗೆ, ಸಮುದ್ರದ ಮೇಲೆ ಹದ್ದಿನ ಕಣ್ಣಿಡೋಕೆ ಸಹಾಯ ಮಾಡುವ P-8I ಕಣ್ಗಾವಲು ವಿಮಾನಗಳು ಮತ್ತೆ ಡಾರ್ನಿಯರ್ ವಿಮಾನಗಳು, ಇವುಗಳನ್ನು ಸಹ ಖರೀದಿಸಲಾಗುತ್ತಿದೆ.
ಸೊ ಒಟ್ಟಾರೆಯಾಗಿ ಈ ಎಲ್ಲಾ ಖರೀದಿಗಳ ಹಿಂದಿನ ಮುಖ್ಯ ಗುರಿ ಏನು ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆನ ಇನ್ನಷ್ಟು ಬಲಪಡಿಸೋದು. ಅಷ್ಟೇ ಅಲ್ಲ, ನಮ್ಮ ದಾಳಿ ಮಾಡುವ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸೋದು. ಈ ಗುರಿಯನ್ನ ತಲುಪೋಕೆ ಸೇನೆಗೆ ಹಲವು ಆಧುನಿಕ ಅಸ್ತ್ರಗಳು ಸೇರ್ಪಡೆಯಾಗಲಿವೆ. ಉದಾಹರಣೆಗೆ, ಕಣ್ಗಾವಲಿಗಾಗಿ ಎಸ್ಹ್ಯಾಪ್ಸ್ ಅನ್ನೋ ಅತ್ಯಾಧುನಿಕ ತಂತ್ರಜ್ಞಾನ, ಹಾಗೆ ಶತ್ರುಗಳ ಟ್ಯಾಂಕ್ಗಳನ್ನ ನಿಷ್ಕ್ರಿಯಗೊಳಿಸೋಕೆ ವೈಭವ್ ಅನ್ನೋ ಸ್ಮಾರ್ಟ್ ಮೈನ್ಗಳು. ಅಷ್ಟೇ ಅಲ್ಲ, ನಮ್ಮ ಭೂಸೇನೆಯಲ್ಲಿರೋ ಟ್ಯಾಂಕ್ಗಳು, ಶಸ್ತ್ರಸಜ್ಜಿತ ವಾಹನಗಳನ್ನು ಕೂಡ ಆಧುನೀಕರಿಸಲಾಗುತ್ತಿದೆ.
ಸರಿ, ರಕ್ಷಣಾ ಕ್ಷೇತ್ರದ ಈ ದೊಡ್ಡ ಸುದ್ದಿಯಿಂದ ಮುಂದೆ ಸಾಗೋಣ. ಈಗ ನಮ್ಮ ದೇಶದ ಆರ್ಥಿಕತೆಯ ಕಡೆಗೆ ಸ್ವಲ್ಪ ಗಮನ ಹರಿಸೋಣ. ಯಾಕಂದ್ರೆ ಇತ್ತೀಚೆಗೆ ಹಣದುಬ್ಬರದ ಬಗ್ಗೆ ಬಂದಿರೋ ಅಂಕಿಅಂಶಗಳು ಒಂದು ಕುತೂಹಲಕಾರಿ ಕಥೆಯನ್ನ ಹೇಳ್ತಿವೆ. ಏನಪ್ಪಾ ಅಂದ್ರೆ, ಜನವರಿ ತಿಂಗಳಲ್ಲಿ ಚಿಲ್ಲರೆ ಹಣದುಬ್ಬರ, ಅಂದ್ರೆ ನಾವು ದಿನಬಳಕೆಗೆ ಕೊಂಡುಕೊಳ್ಳೋ ವಸ್ತುಗಳ ಬೆಲೆ ಏರಿಕೆ 2.75%ಕ್ಕೆ ಇಳಿದಿದೆ. ಇದು ಕಳೆದ ಕೆಲವು ತಿಂಗಳುಗಳಿಗೆ ಹೋಲಿಸಿದ್ರೆ ನಿಜಕ್ಕೂ ಒಂದು ದೊಡ್ಡ ಇಳಿಕೆ ಅಂತಾನೆ ಹೇಳಬಹುದು.
ಆದ್ರೆ ಇಲ್ಲೊಂದು ಪ್ರಮುಖವಾದ ಬದಲಾವಣೆ ಆಗಿದೆ. ಅದನ್ನ ನಾವೆಲ್ಲರೂ ಗಮನಿಸಲೇಬೇಕು. ಹಣದುಬ್ಬರವನ್ನ ಲೆಕ್ಕ ಹಾಕೋಕೆ ಒಂದು ಮೂಲ ವರ್ಷ ಅಥವಾ ಬೇಸ್ ಇಯರ್ ಅಂತ ಇಟ್ಕೊಂಡಿರ್ತಾರೆ. ಇಲ್ಲಿಯವರೆಗೂ 2012ನೇ ಮೂಲ ವರ್ಷವಾಗಿ ಬಳಸಲಾಗ್ತಿತ್ತು. ಆದರೆ ಈಗ ಅದನ್ನ 2024ಕ್ಕೆ ಬದಲಾಯಿಸಲಾಗಿದೆ. ಇದರಿಂದ ಏನಾಗುತ್ತೆ ಅಂದ್ರೆ ಲೆಕ್ಕ ಹಾಕೋ ವಿಧಾನವೇ ಪೂರ್ತಿಯಾಗಿ ಬದಲಾಗುತ್ತೆ.
ಈ ಬದಲಾವಣೆಯ ಭಾಗವಾಗಿ ನಮ್ಮ ಖರ್ಚು ಮಾಡೋ ರೀತಿಯನ್ನು ಕೂಡ ಹೊಸದಾಗಿ ಪರಿಗಣಿಸಲಾಗಿದೆ. ಒಂದು ಉದಾಹರಣೆ ಕೊಡೋದಾದ್ರೆ, ಹಣದುಬ್ಬರ ಲೆಕ್ಕ ಹಾಕುವಾಗ ಮೊದಲೆಲ್ಲ ಆಹಾರ ಮತ್ತು ಪಾನೀಯಗಳಿಗೆ ಸುಮಾರು 46% ಪ್ರಾಮುಖ್ಯತೆ ಕೊಡ್ತಿದ್ರು. ಈಗ ಅದನ್ನ 37%ಗೆ ಇಳಿಸಿದ್ದಾರೆ. ಯಾಕಂದ್ರೆ ಕಾಲ ಬದಲಾದಂತೆ ಜನರ ಖರ್ಚಿನ ಶೈಲಿಯೂ ಬದಲಾಗಿದೆ ಅಲ್ವಾ? ಅದನ್ನೇ ಇದು ತೋರಿಸುತ್ತೆ.
ಸರಿ, ಆರ್ಥಿಕತೆಯ ಸಂಖ್ಯೆಗಳಿಂದ ಹೊರಬಂದು ಈಗ ಕ್ರೀಡಾಲೋಕದ ಕಡೆ ಹೋಗೋಣ. ಯಾಕಂದ್ರೆ ಅಲ್ಲಿಂದ ನಮ್ಮ ದೇಶಕ್ಕೆ ಒಂದು ಹೆಮ್ಮೆ ತರುವಂತಹ ಸುದ್ದಿ ಬಂದಿದೆ. ಏಷ್ಯನ್ ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ಭಾರತೀಯ ಶೂಟರ್ಗಳು ಅಕ್ಷರಶಃ ಪದಕಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ತಮ್ಮ ನಿಖರ ಗುರಿಯಿಂದ ಎಲ್ಲರನ್ನೂ ಬೆರಗುಗೊಳಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಪುರುಷರ 50 ಮೀಟರ್ ರೈಫಲ್ 3 ಪೊಸಿಷನ್ಸ್ ವಿಭಾಗದಲ್ಲಂತೂ ಭಾರತ ಕ್ಲೀನ್ ಸ್ವೀಪ್ ಮಾಡಿದೆ. ಅಂದ್ರೆ ಚಿನ್ನ, ಬೆಳ್ಳಿ, ಕಂಚು ಮೂರೂ ಪದಕಗಳು ನಮ್ಮ ದೇಶದ ಪಾಲಾಗಿವೆ. ಇದು ನಿಜಕ್ಕೂ ಅದ್ಭುತ ಸಾಧನೆ.
ಈ ಗೆಲುವಿನಿಂದಾಗಿ ಈ ಚಾಂಪಿಯನ್ಶಿಪ್ನಲ್ಲಿ ಭಾರತ ಗೆದ್ದ ಒಟ್ಟು ಪದಕಗಳ ಸಂಖ್ಯೆ ಎಷ್ಟಾಯಿತು ಗೊತ್ತಾ? ಬರೋಬ್ಬರಿ 70. ಇದರಲ್ಲಿ 38 ಚಿನ್ನದ ಪದಕಗಳು ಕೂಡ ಸೇರಿವೆ. ಹೀಗಾಗಿ ಭಾರತ ಪದಕ ಪಟ್ಟಿಯಲ್ಲಿ ಟಾಪ್ ಸ್ಥಾನದಲ್ಲಿ ರಾರಾಜಿಸುತ್ತಿದೆ.
ಸರಿ, ದೇಶದ ಈ ಹೆಮ್ಮೆಯ ಸುದ್ದಿಗಳಿಂದ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಗ್ತಿದೆ ಅಂತ ನೋಡೋಣ. ಕೆಲವು ಪ್ರಮುಖ ಬೆಳವಣಿಗೆಗಳು ಅಲ್ಲಿಯೂ ನಡೀತಾ ಇವೆ. ಮೊದಲನೇದಾಗಿ ಮಧ್ಯಪ್ರಾಚ್ಯದಲ್ಲಿ ಒಂದು ತುಂಬಾನೇ ಮುಖ್ಯವಾದ ಬೆಳವಣಿಗೆ ಆಗಿದೆ. ಗಾಜಾದ ಭವಿಷ್ಯದ ಬಗ್ಗೆ ಚರ್ಚಿಸೋಕಂತ ಅಮೆರಿಕ ಒಂದು ಶಾಂತಿ ಮಂಡಳಿಯನ್ನ ಸ್ಥಾಪಿಸಿತ್ತು. ಈಗ ಅದಕ್ಕೆ ಇಸ್ರೇಲ್ ಕೂಡ ಅಧಿಕೃತವಾಗಿ ಸೇರ್ಕೊಂಡಿದೆ. ಈ ಶಾಂತಿ ಮಂಡಳಿಯ ಮುಖ್ಯ ಉದ್ದೇಶ ಏನು ಅಂದ್ರೆ, ಯುದ್ಧದಿಂದ ಹಾಳಾಗಿರೋ ಗಾಜಾವನ್ನ ಮತ್ತೆ ಹೇಗೆ ಕಟ್ಟೋದು ಅಂತ ಚರ್ಚೆ ಮಾಡೋದು. ಇದರಲ್ಲಿ ಅಮೆರಿಕ, ಇಸ್ರೇಲ್ ಅಷ್ಟೇ ಅಲ್ಲ, ಆ ಭಾಗದ ಇತರ ಪ್ರಮುಖ ದೇಶಗಳಾದ ಸೌದಿ ಅರೇಬಿಯಾ, UAE, Egypt ಕೂಡ ಇರಲಿವೆ.
ಇನ್ನು ರಾಜಕೀಯದಿಂದ ವ್ಯಾಪಾರದ ಕಡೆ ಬರೋದಾದ್ರೆ, ಭಾರತ ಮತ್ತೆ ಅಮೆರಿಕ ನಡುವೆ ಒಂದು ಐತಿಹಾಸಿಕ ವ್ಯಾಪಾರ ಒಪ್ಪಂದ ಆಗಿದೆ.
ಈ ಒಪ್ಪಂದದ ಅಡಿಯಲ್ಲಿ ನಮ್ಮ ಜವಳಿ ಉತ್ಪನ್ನಗಳಿಗೆ ಅಮೆರಿಕದಲ್ಲಿ ಯಾವುದೇ ಸುಂಕ ಇರೋದಿಲ್ಲ, ಅಂದ್ರೆ ಝೀರೋ ಟ್ಯಾಕ್ಸ್. ಆದರೆ ಇಲ್ಲೊಂದು ಕಂಡೀಷನ್ ಇದೆ. ಏನದು ಅಂದ್ರೆ, ಆ ಬಟ್ಟೆಗಳನ್ನ ಅಮೆರಿಕದಿಂದ ತರಿಸಿದ ಹತ್ತಿಯಿಂದಲೇ ತಯಾರಿಸಿರಬೇಕು. ಇದಕ್ಕೆ ಬದಲಾಗಿ ಅಮೆರಿಕ ತನ್ನ ಕಲ್ಲಿದ್ದಲನ್ನ ಭಾರತಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತು ಮಾಡುತ್ತೆ.
ಈಗ ನಮ್ಮ ನೆರೆ ದೇಶ ಬಾಂಗ್ಲಾದೇಶದ ಕಡೆ ನೋಡೋಣ. ಅಲ್ಲಿ ರಾಜಕೀಯವಾಗಿ ಒಂದು ದೊಡ್ಡ ಘಟ್ಟ ಬಂದಿದೆ. ಶೇಖ್ ಹಸೀನಾ ಸರ್ಕಾರ ಪತನವಾದ ನಂತರ ಅಲ್ಲಿ ಮೊದಲ ಬಾರಿಗೆ ಸಾರ್ವತ್ರಿಕ ಚುನಾವಣೆ ನಡೆದಿದೆ. ಈಗ ಇಡೀ ದೇಶವೇ ಅದರ ಫಲಿತಾಂಶಕ್ಕಾಗಿ ಕಾದು ಕುಳಿತಿದೆ.
ಆದರೆ ಈ ಚುನಾವಣೆಯಲ್ಲಿ ಮತದಾನದ ಪ್ರಮಾಣ ಸ್ವಲ್ಪ ಕಡಿಮೆ ಇತ್ತು ಅಂತ ವರದಿಗಳು ಹೇಳ್ತಿವೆ. ಸುಮಾರು 48% ಜನ ಮಾತ್ರ ವೋಟು ಮಾಡಿದ್ದಾರೆ. ಹಾಗಿದ್ರೆ ಇವತ್ತು ನಾವು ಚರ್ಚೆ ಮಾಡಿದ ಈ ಎಲ್ಲಾ ವಿಷಯಗಳನ್ನು ನೋಡಿದಾಗ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ ಅಲ್ವಾ? ಭಾರತದ ಹೆಚ್ಚುತ್ತಿರುವ ರಕ್ಷಣಾ ಶಕ್ತಿ, ಬದಲಾಗ್ತಿರುವ ಆರ್ಥಿಕ ಲೆಕ್ಕಾಚಾರಗಳು ಮತ್ತೆ ಬಾಂಗ್ಲಾದೇಶದಂತಹ ನಮ್ಮ ನೆರೆ ದೇಶಗಳಲ್ಲಿ ಆಗ್ತಿರೋ ರಾಜಕೀಯ ಬದಲಾವಣೆಗಳು, ಇವೆಲ್ಲವೂ ಸೇರಿ ಜಾಗತಿಕ ಮಟ್ಟದಲ್ಲಿ ಯಾವ ರೀತಿಯ ಹೊಸ ಸಮೀಕರಣಗಳನ್ನು ಸೃಷ್ಟಿಸಬಹುದು? ಇದೊಂದು ಯೋಚಿಸಬೇಕಾದ ವಿಷಯ. ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನು ಮುಗಿಸೋಣ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.